ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸದ್ದನ್ನು ಮಾಡ್ತಾ ಇರುವಂತಹ ವ್ಯಕ್ತಿ ಅಂದರೆ ಅದು ವಕೀಲ ಜಗದೀಶ್. ಬಿಗ್ ಬಾಸ್ಗೆ ತೆರಳೋಕ್ಕೂ ಮುಂಚೆನೇ ಒಂದು ರೀತಿಯ ಟ್ರೆಂಡನ್ನು ಸೃಷ್ಟಿ ಮಾಡಿದಂತಹ ವಕೀಲ ಜಗದೀಶ್ ಬಿಗ್ ಬಾಸ್ಗೆ ತೆರಳಿದ ಮೇಲೂ ಕೂಡ ಒಂದು ಹೊಸ ಟ್ರೆಂಡನ್ನು ಸೃಷ್ಟಿ ಮಾಡಿದರು. ಇತರ ಸ್ಪರ್ಧಿಗಳಿಗೆ ತಮ್ಮದೇ ಆದಂತಹ ರೀತಿಯಲ್ಲಿ ಕಾಲು ಎಳೆಯೋದ್ರ ಮೂಲಕ ಆಗಿರ್ಬೋದು ಅಥವಾ ತಮ್ಮದೇ ಆದಂತಹ ಶೈಲಿಯಲ್ಲಿ ವಿಶೇಷವಾದಂತಹ ಆಟಗಳನ್ನು ಆಡೋದ್ರ ಮೂಲಕ lover boy, crush of Karnataka ಅನ್ನುವಂತಹ ಒಂದು ಖ್ಯಾತಿಗೂ ಕೂಡ ವಕೀಲ ಜಗದೀಶ್ ಒಳಗಾಗಿದ್ದರು. ಅದಾದ ನಂತರ ಒಂದು ವಿವಾದದ ನಂತರ ಬಿಗ್ ಬಾಸಿಂದ ಆಚೆ ಬರ್ತಾರೆ. ಆಚೆ ಬಂದಂಥ ಸಂದರ್ಭದಲ್ಲಿ ಯಾಕೆ ಇಷ್ಟು ಬೇಗ ಆಚೆ ಬಂದರು, ಚೆನ್ನಾಗಿ ಆಡ್ತಾಯಿದ್ರು ಅನ್ನುವಂತಹ ಒಂದು ಮಾತುಗಳು ಅವರ ಅಭಿಮಾನಿಗಳಲ್ಲಿ ಕೇಳಿಬರ್ತಾಯಿತ್ತು. ಅದು ಒಂದು ಭಾಗ ಆದರೆ, ಮತ್ತೊಂದು ಭಾಗದಲ್ಲಿ ಅವರು ಇತ್ತೀಚಿನ ದಿನಗಳಲ್ಲಿ ಭಾರೀ ಸದ್ದನ್ನು ಮಾಡ್ತಾ ಇರುವಂಥದ್ದು ಸಾಮಾಜಿಕ ಕಳಕಳಿ ಇಟ್ಕೊಂಡು ಹೋರಾಟವನ್ನು ಮಾಡ್ತಾ ಇದ್ದೀವಿ, ಸಮಾಜಕ್ಕೆ ಅಥವಾ ಸಾರ್ವಜನಿಕರಿಗೆ ಎಲ್ಲಿ ತೊಂದರೆ ಆಗುತ್ತೋ ಅಲ್ಲಿ ಈ ವಕೀಲ್ ಸಾಬ್ ಇರ್ತಾರೆ ಅನ್ನುವಂತಹ ರೀತಿಯಲ್ಲಿ ಒಂದಷ್ಟು ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾಯಿದ್ರು. ಒಂದು ಕಡೆ ಕಳೆದ ಕೆಲವು ದಿನಗಳ ಹಿಂದೆ ತಮಿಳುನಾಡಿನಲ್ಲಿ ಅಲ್ಲಿನ BJPಯ ರಾಜ್ಯಾಧ್ಯಕ್ಷ ಅಣ್ಣಾಮಲೈ ಅಲ್ಲಿನ ಸರ್ಕಾರದ ಧೋರಣೆಯನ್ನು ವಿರೋಧಿಸಿ ಒಂದು ಪ್ರತಿಭಟನೆಯನ್ನು ಮಾಡುವಂಥ ಕೆಲಸವನ್ನು ಮಾಡಿದರು. ಅಂದರೆ ಚಾಟಿಯನ್ನು ತಮ್ಮ ಮೇಲೆ ತಾವು ಚಾಟಿಯನ್ನು ಹೊಡ್ಕೊಳ್ಳೋದ್ರ ಮೂಲಕ ಒಂದು ವಿಶೇಷವಾದಂಥ ಒಂದು ಪ್ರತಿಭಟನೆಯನ್ನು ಮಾಡಿದರು. ಅದರ ಬೆನ್ನಲ್ಲೇ ಅವರಿಗೆ ಅಣಕಿಸ್ಬೇಕು ಅನ್ನುವಂತಹ ರೀತಿಯಲ್ಲಿ ಇಲ್ಲಿ ಬೆಂಗಳೂರಿನಲ್ಲೂ ಕೂಡ ಅಣ್ಣಾಮಲೈನ ಟೀಕಿಸುವಂಥ ರೀತಿಯಲ್ಲಿ ತನಗೆ ತಾನೇ ಜಗದೀಶ್ ಹೊಡ್ಕೊಳ್ಳುವಂಥ ಕೆಲಸವನ್ನು ಮಾಡಿದರು. ಇದು ಒಂದು ರೀತಿ ಒಂದಷ್ಟು ಕಡೆಯಲ್ಲಿ ವಿರೋಧನೂ ಕೂಡ ಕೇಳಿಬಂದಿತ್ತು. ಮತ್ತೊಂದು ಒಂದಷ್ಟು ಜನ ಅಭಿಮಾನಿಗಳು ಇಲ್ಲ, ನೀವು ಮಾಡ್ತಾ ಇರುವಂಥದ್ದು ಸರಿ ಅನ್ನುವಂತಹ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ರು. ಇದೆಲ್ಲದರ ಬೆನ್ನಲ್ಲೇ ಒಂದು ಕಡೆ ವಿನಾಕಾರಣ ಸರ್ಕಾರಿ ಹಣವನ್ನು ಪೋಲ್ ಮಾಡ್ತಿದ್ದಾರೆ ಅನ್ನುವಂತಹ ರೀತಿಯಲ್ಲೂ ಕೂಡ ಟೀಕೆಗಳನ್ನು ಮಾಡುವಂಥ ಕೆಲಸವನ್ನು ಜಗದೀಶ್ ಮಾಡಿದರು. ಇದ್ರ ಜೊತೆಗೆ ಜೊತೆಗೇ ಒಂದಷ್ಟು ಕಾಂಟ್ರವರ್ಸಿ ವಿಚಾರಗಳನ್ನು, ಅಂದರೆ ಸ್ಯಾಂಡಲ್ವುಡ್ನಲ್ಲಿರುವಂಥ ಒಂದಷ್ಟು ಕಾಂಟ್ರವರ್ಸಿ ವಿಚಾರಗಳನ್ನಾಗಿರ್ಬೋದು, ಹಾಗೆಯೇ ನಟ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ತಮ್ಮದೇ ಆದಂತಹ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮದೇ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು ಜಗದೀಶು. ಆದರೆ ಆ ಎಲ್ಲೋ ಒಂದು ಕಡೆ ಸಮಾಜಕ್ಕೆ ಒಳಿತನ್ನು ಮಾಡ್ತೀನಿ ಅನ್ನುವಂತಹ ರೀತಿಯಲ್ಲಿದ್ದಂತಹ ಜಗದೀಶು ಆಡಳಿತ ವರ್ಗ ಆಗಿರ್ಬೋದು, ಒಂದಷ್ಟು ಜನರ ಮನಸ್ಸಿಗೆ ಬೇಜಾರಾಗುವಂಥ ಒಂದು ಮಾತುಗಳನ್ನು ಹೇಳ್ತಾಯಿದ್ರು. ಯಾವುದೇ ಆದರೂ ಕೂಡ ಒಂದು ಗಾದೆ ಮಾತಿದೆ, ಅತಿಯಾದರೆ ಅಮೃತನೂ ಕೂಡ ವಿಷ ಆಗುತ್ತೆ ಅನ್ನುವಂಥ ರೀತಿಯಲ್ಲಿ ಆ ಸುತ್ತ ಒಂದಷ್ಟು ಜನ ಅವರ ಮಾತುಗಳನ್ನು ಕೇಳುವಷ್ಟು ಕೇಳಿದರು, ನೋಡೋಷ್ಟು ನೋಡಿದರು. ತಾಳ್ಮೆಯ ಕಟ್ಟೆ ಒಡೆದ ನಂತರ ಯಾವುದಕ್ಕೂ ಕೂಡ ಮಿತಿ ಇರೋದಿಲ್ಲ ಅನ್ನುವಂಥ ರೀತಿಯಲ್ಲಿ ಇತ್ತೀಚೆ ಅಂದರೆ ಕಳೆದ 2-3 ದಿನಗಳ ಹಿಂದೆ ಅವರ ಮೇಲೆ ಒಂದು ರೀತಿ ಹಲ್ಲೆ ನಡೀತು. ಅದರ ಜೊತೆ ಜೊತೆಗೇ ಮತ್ತೆ 2 ದಿನ ಗ್ಯಾಪ್ ನಂತರ ಮತ್ತೆ ಅವರಿಗೆ ಏಕಾಏಕಿ ಅವರ ಕಾರಿನ ಮೇಲೆ ಅಟ್ಯಾಕ್ ಆಗುವಂಥ ಕೆಲಸ ಆಗುತ್ತೆ. ಅವರ ಕುಟುಂಬಸ್ಥರು ತೆರಳ್ತಾ ಇರುವಂತಹ ಸ್ಕಾರ್ಪಿಯೋ ಕಾರ್ ಮೇಲೆ ಅಟ್ಯಾಕ್ ಆಗುತ್ತೆ. ಆದರೆ ರಕ್ತ ಬರುವಂತಹ ರೀತಿಯಲ್ಲೂ ಕೂಡ ಹೊಡೆಯುವಂಥ ಕೆಲಸವನ್ನು ಒಂದಷ್ಟು ಪುಂಡರು ಮಾಡ್ತಾರೆ.
ಯಾವಾಗ ವಕೀಲ ಜಗದೀಶ್ ಮೇಲೆ ಬ್ಯಾಕ್ ಟು ಬ್ಯಾಕ್ ಅಟ್ಯಾಕ್ ಆಗುತ್ತೋ ಇದನ್ನು ಒಂದಷ್ಟು ಜನ ಸೋಷಲ್ ಮೀಡಿಯಾದಲ್ಲಿ ಸಾಕಷ್ಟು ಟ್ರೆಂಡನ್ನು ಮಾಡ್ತಾ ಇರುವಂಥದ್ದು. ಅಂದರೆ ತಮ್ಮದೇ ಆದಂತಹ ಒಂದು ರೀತಿಯಲ್ಲಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಕರ್ಮ ರಿಟರ್ನ್ಸ್ ಅನ್ನುವಂತಹ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಪ್ರಾಯಗಳನ್ನು ಕೂಡ ವ್ಯಕ್ತಪಡಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅಂದರೆ ಯಾರೋ ಒಬ್ಬರು ಸಮಾಜಕ್ಕೆ ಒಳಿತಾಗುವಂಥ ರೀತಿಯಲ್ಲಿ ಒಂದು ವಿಭಿನ್ನವಾದಂಥ ಒಂದು ಪ್ರತಿಭಟನೆಯನ್ನು ಮಾಡ್ತಾರೆ. ಆದರೆ ಅದನ್ನು ಅಣಕಿಸುವಂತಹ ರೀತಿಯಲ್ಲಿ ನೀವು ಒಂದು ರೀತಿ ಪ್ರತಿಭಟನೆಯನ್ನು ಅಣಕಿಸುವಂಥ ರೀತಿಯಲ್ಲಿ ನೀವು ವರ್ತನೆಯನ್ನು ತೋರಿದ್ರಿ. ಸೊ ಇದೀಗ ನೀವು ನಿಮ್ಮ ಮೇಲೆ ಈ ರೀತಿಯ ಹಲ್ಲೆ ಆಗ್ತಾ ಇರುವಂಥದ್ದು ನಾವು ನೋಡ್ತಾ ಹೋಗೋದಾದರೆ ಕರ್ಮ ರಿಟರ್ನ್ಸ್ ಅನ್ನುವಂತಹ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗುವಂಥದ್ದಾಗಿರ್ಬೋದು. ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮದೇ ಆದಂತಹ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಅಂದರೆ ಕಲಿಯುಗದಲ್ಲಿ ಕರ್ಮದ ಫಲದಿಂದ ಹೇಗೆ ತಾನೇ ತಪ್ಪಿಸಿಕೊಳ್ಳೋಕ್ಕೆ ಸಾಧ್ಯ? ಮೊನ್ನೆ ಅಷ್ಟೇ ಅಣ್ಣಾಮಲೈ ಅವರನ್ನು ಟೀಕಿಸಲು ತನಗೆ ತಾನೇ ಹೊಡ್ಕೊಂಡ, ಇವತ್ತು ನೋಡಿದರೆ ಸಿಕ್ಕ ಸಿಕ್ಕವರೆಲ್ಲ ಸಿಕ್ಕ ಸಿಕ್ಕವರ ಕೈಯಿಂದ ಒದೆ ತಿಂತಿದ್ದಾರೆ ಅನ್ನುವಂಥ ರೀತಿಯಲ್ಲಿ, ಅಂದರೆ ಏಕವಚನದಿಂದನೂ ಕೂಡ ಮಾತನಾಡುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇದ್ರ ಜೊತೆಗೆ ಕಳೆದ 2-3 ದಿನಗಳ ಹಿಂದೆ ವಕೀಲ ಜಗದೀಶ್ ಮೇಲೆ ಹಲ್ಲೆ ಆಗುತ್ತೆ. ಅಂದರೆ ಅವರ ಮನೆ ಇರುವಂಥ ಕೊಡಿಗೇಹಳ್ಳಿ ಏನಿದೆ ಅಲ್ಲೇ ಹಲ್ಲೆ ಆಗುವಂಥ ಕೆಲಸ ಆಗುತ್ತೆ. ಇದಕ್ಕೆ ಒಂದಷ್ಟು ಕಾರಣಗಳನ್ನು ಹುಡುಕ್ತಾ ಹೋದಾಗ ಅಲ್ಲಿನ ನಿವಾಸಿಗಳು ಹೇಳ್ತಾ ಇರುವಂಥದ್ದು, ವಕೀಲ ಜಗದೀಶ್ ಏನಿದ್ದಾರೆ ಅವರು ಅಣ್ಣಮ್ಮ ದೇವಿ ಆಗಿರ್ಬೋದು ದೇವರ ಬಗ್ಗೆ ಒಂದು ರೀತಿ ಅವಹೇಳನಕಾರಿಯಾಗಿ ಮಾತನಾಡಿದರು ಅನ್ನುವಂತಹ ಒಂದು ಅಭಿಪ್ರಾಯವನ್ನು ನಿವಾಸಿಗಳು ವ್ಯಕ್ತಪಡಿಸ್ತಾರೆ. ಆ್ಯಕ್ಚುಲಿ ಅಲ್ಲಿ ಆಗಿದ್ದೇನು ಅಂತಂದರೆ, ಕೋಡಿಗೇಳಿ ಸುತ್ತಮುತ್ತ ಒಂದಷ್ಟು ನಿವಾಸಿಗಳು ಅಥವಾ ಒಂದಷ್ಟು ಯುವಕರೆಲ್ಲರೂ ಕೂಡ ಅಣ್ಣಮ್ಮ ದೇವಿಯ ಉತ್ಸವವನ್ನಾಗಿರ್ಬೋದು ಉತ್ಸವವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಆದರೆ ಇದು ಎಲ್ಲೋ ಒಂದು ಕಡೆ ವಕೀಲ ಜಗದೀಶ್ ಅವರಿಗೆ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ವಾ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೂಡ ಮೂಡ್ತಾ ಇದೆ. ಕಾರಣ, ಈ ಒಂದು ಅಣ್ಣಮ್ಮ ದೇವಿಯ ಉತ್ಸವವನ್ನು ನಡೆಸ್ತಾ ಇರುವಂಥ ಸಂದರ್ಭದಲ್ಲಿ ವಕೀಲ ಜಗದೀಶ್ ಅವಹೇಳನಕಾರಿಯಾಗಿ ಮಾತನಾಡಿದರು ಅನ್ನುವಂತಹ ಒಂದು ಮಾತು ಅಲ್ಲಿನ ನಿವಾಸಿಗಳು ಹೇಳ್ತಾ ಇರುವಂಥದ್ದು. ಕಾರಣ, ಪ್ರತಿ ವರ್ಷವೂ ಕೂಡ ಅಣ್ಣಮ್ಮ ದೇವಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗ್ತದೆ. ಈ ವರ್ಷ ಏನಾಗ್ತಿದೆ, ಜಗದೀಶ್ ಅವ್ರು ಯಾಕೆ ಅದನ್ನು ಸಮಸ್ಯೆಯಾಗಿ ಮಾಡಿದ್ರೋ ಏನೋ ಗೊತ್ತಿಲ್ಲ, ಉದ್ದೇಶಪೂರ್ವಕವಾಗಿಯೇ ಕಾರ್ಯಕ್ರಮವನ್ನು ನಡೆಸೋದಕ್ಕೆ ಬಿಡಬಾರ್ದು, ಅದಕ್ಕೆ ಅಡಚಣೆ ಮಾಡಬೇಕು ಅನ್ನುವಂಥ ರೀತಿಯಲ್ಲೇ ಅವರು ತೀರ್ಮಾನ ಮಾಡಿದರು ಅಂತ ಕಾಣುತ್ತೆ. ಹಾಗಾಗಿನೇ ವಿನಾಕಾರಣ ಕಿರುಕುಳ ಕೊಡುವಂಥ ಕೆಲಸವನ್ನು ಮಾಡಿದರು. ಹಾಗಾಗಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ದೇವಿಯನ್ನೇ ಅವಹೇಳನಕಾರಿಯಾಗಿ ಮಾತನಾಡಿದರು. ಹಾಗಾಗಿನೇ ನಾವು ಅಂದರೆ ಮಾತಿಗೆ ಮಾತು ಬೆಳೆದು ಅದು ವಿಕೋಪಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದು ಕೃತ್ಯ ನಡೀತು ಅನ್ನುವಂಥ ಒಂದು ಮಾತನ್ನು ಅಲ್ಲಿನ ನಿವಾಸಿಗಳು ಹೇಳ್ತಾ ಇರುವಂಥದ್ದು. ಅಂದರೆ ಎಲ್ಲೋ ಒಂದು ಕಡೆ ವಕೀಲ ಜಗದೀಶ್ ಅವರು ಈ ರೀತಿಯಾಗಿ ಅಂದರೆ ಬಿಗ್ ಬಾಸ್ ಮನೆಗೆ ಬಂದ ನಂತರ, ಬಿಗ್ ಬಾಸ್ ಮನೆಗೂ ಮುಂಚೆ, ಅಲ್ಲಿಗೆ ತೆರಳೋಕ್ಕೂ ಮುಂಚೆ ತಾವಾಯಿತು ತಮ್ಮ ಕೆಲಸ ಆಯಿತು ಅನ್ನುವಂಥದ್ದಿತ್ತು. ಬಿಗ್ ಬಾಸ್ಗೆ ಹೋಗ್ತಾರೆ ಅಥವಾ ಬಿಗ್ ಬಾಸಿಂದ ಫೋನ್ ಬಂತು ಅನ್ನುವಂತಹ ಫೋನ್ ಬಂದ ನಂತರ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮದೇ ಆದಂಥ ಒಂದು ಫ್ಯಾನ್ ಫಾಲೋವರ್ಸನ್ನು ಹುಟ್ಟುಹಾಕಿದರು. ಬಿಗ್ ಬಾಸಲ್ಲೂ ಕೂಡ ಇದ್ದಷ್ಟು ದಿನ ಒಂದು ರೀತಿ ಅಲ್ಲೂ ತುಂಬ ಚೆನ್ನಾಗಿ ಆಟವನ್ನು ಆಡಿದರು, ಒಂದಷ್ಟು ಜನರ ಕಾಲು ಎಳೆಯುವಂಥ ಕೆಲಸವನ್ನು ಮಾಡಿದರು. ಅಂದರೆ ಆಟದಲ್ಲಿ ಗ್ರೇ ಏರಿಯಾಗಳನ್ನು ಹುಡುಕುವುದ್ರ ಮೂಲಕ ಇಡೀ ಮನೆಯ ಅಟ್ರಾಕ್ಷನನ್ನು ತನ್ನತ್ತ ಸೆಳೆಯುವಂತೆ ಮಾಡಿದರು. ಆದರೆ ಒಂದು ವಿವಾದಾತ್ಮಕ ನಡೆಯಿಂದಾಗಿ ಅವರು ಬಿಗ್ ಬಾಸಿಂದ ಆಚೆ ಬಂದರು. ಆಚೆ ಬಂದಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಅವ್ರದ್ದು ಮತ್ತೆ ಸೋಷಿಯಲ್ ಮೀಡ್ಯಾದಲ್ಲಿ ಟ್ರೆಂಡ್ ಆಗ್ತಾರಾ ಅನ್ನುವಂಥ ಒಂದು ಪ್ರಶ್ನೆ ಎಲ್ಲರಲ್ಲೂ ಕೂಡ ಕಾಡ್ತಾ ಇತ್ತು. ಆದರೆ ವಿನಾಕಾರಣ ಸಣ್ಣ ಪುಟ್ಟ ವಿಚಾರಗಳನ್ನು ಕೂಡ ದೊಡ್ಡ ಮಟ್ಟದಲ್ಲಿ ವಿವಾದ ಮಾಡುವಂಥ ಕೆಲಸವಾಗಿರ್ಬೋದು, ಅಥವಾ ಮನಸ್ಸಿಗೆ ಬಂದಂಗೆ ಅವಾಚ್ಯ ಶಬ್ದಗಳಿಂದ ಆಗಿರ್ಬೋದು, ಅಥವಾ ಮನಸ್ಸಿಗೆ ಬಂದ ಭಾಷೆಗಳಿಂದಾಗಿ ಸ್ಥಳೀಯರನ್ನು ನಿಂದನೆ ಮಾಡುವಂಥ ಕೆಲಸವನ್ನು ಕೂಡ ಜಗದೀಶು ಮಾಡ್ತಾ ಬರ್ತಾಯಿದ್ರು. ಇದು ಸುತ್ತಮುತ್ತಲ ನಿವಾಸಿಗಳಿಗೆ ಒಂದು ರೀತಿ ಕಿರಿಕಿರಿನೂ ಕೂಡ ಆಗ್ತಾಯಿತ್ತು. ಆದರೆ ಒಂದಷ್ಟು ಸಾಮಾಜಿಕ ಕಳಕಳಿಯಿಂದ ಇಟ್ಕೊಂಡು ಅವರು ಒಂದಷ್ಟು ಮಾತುಗಳನ್ನು ಹೇಳ್ತಾ ಇರುವಂಥದ್ದಾಗಿರ್ಬೋದು, ಅಥವಾ ವಿಭಿನ್ನವಾದಂಥ ಪ್ರತಿಭಟನೆಗಳನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಆದರೆ ನಿವಾಸಿಗಳಿಗೆ ಎಲ್ಲೋ ಒಂದು ಕಡೆ ಮನಸ್ಸಿಗೆ ಬಂದಂಗೆ ಮಾತಾಡ್ತಿದ್ದಾರಪ್ಪ, ಪರವಾಗಿಲ್ಲ, ಏನೋ ಹೋರಾಟ ಮಾಡ್ತಿದ್ದಾರೆ, ಮಾಡಲಿ, ಸಮಾಜಕ್ಕೆ ಒಳ್ಳೇದಾದರೆ ಆಯಿತು ಸಾಕಲ್ಲ ಅನ್ನುವಂತಹ ರೀತಿಯಲ್ಲಿ ಇದ್ದರು. ಆದರೆ ಯಾವಾಗ ಅಣ್ಣಮ್ಮ ದೇವಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಅವಹೇಳನಕಾರಿಯಾಗಿ ಮಾತನಾಡಿದರು, ಇದು ನಿವಾಸಿಗಳ ಅಸಮಾಧಾನಕ್ಕೂ ಕೂಡ ಕಾರಣ ಆಯಿತು. ಆದರೆ ವಕೀಲ ಜಗದೀಶ್ ಹೇಳುವಂಥದ್ದೇ ಬೇರೆ. ಕೋಡಿಗೆಹಳ್ಳಿ ಸುತ್ತಮುತ್ತ ಒಂದಷ್ಟು ಅವ್ಯವಹಾರಗಳು ಅಥವಾ ಅಕ್ರಮ ಚಟುವಟಿಕೆಗಳು ನಡೀತಾ ಇದ್ವು. ಅಂದರೆ ಗಾಂಜಾ ಆಗಿರ್ಬೋದು ಅಥವಾ ಈ ಥರದ ಚಟುವಟಿಕೆಗಳು ಅಲ್ಲಿ ನಡೀತಾ ಇತ್ತು. ಅದನ್ನು ತಡೆಯುವಂಥ ನಿಟ್ಟಿನಲ್ಲಿ ನಾನು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ನೀವು ಅಲ್ಲಿನ ಸುತ್ತಮುತ್ತಲಿನ ನಿವಾಸಿಗಳನ್ನು ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ವಿ. ಆದರೆ ಇದನ್ನು ಅಲ್ಲಿನ ನಿವಾಸಿಗಳಿಗೆ ಸಹಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿನೇ ನಮ್ಮ ಮೇಲೆ ಹಲ್ಲೆ ಮಾಡುವಂಥ ಕೆಲಸವನ್ನು ಮಾಡಿದರು ಅನ್ನುವಂತಹ ಒಂದು ಸಮಜಾಯಿಷಿಯನ್ನು ವಕೀಲ ಜಗದೀಶ್ ಕೊಡ್ತಿದ್ದಾರೆ. ಆದರೆ ಉತ್ಸವ ಆಗಿರ್ಬೋದು ಅಥವಾ ದೇವರು ಅಂತ ಬಂದಾಗ ಯಾರೂ ಕೂಡ ಅವಹೇಳನಕಾರಿ ಮಾಡಬಾರ್ದು. ಆದರೆ ನಿವಾಸಿಗಳು ಹೇಳುವಂಥ ಪ್ರಕಾರ ವಕೀಲ ಜಗದೀಶ್ ಅಣ್ಣಮ್ಮ ದೇವಿಗೆ ಅವಹೇಳನಕಾರಿಯಾಗಿ ಮಾತನಾಡಿದರು. ಅದು ಈ ರೀತಿ ಅಂದರೆ ಹಲ್ಲೆ ಮಾಡುವ ಹಂತಕ್ಕೆ ಹೋಯಿತು ಅನ್ನುವಂಥದ್ದು. ಮತ್ತೊಂದು ಮೂಲಗಳ ಪ್ರಕಾರ ಅದೇ ಘಟನೆ ಏನಿದೆ ಅದು ಮತ್ತಷ್ಟು ವಿಕೋಪಕ್ಕೆ ಹೋಗಿ ಏಕೇಕಿ ಅವರು ತೆರಳ್ತಾ ಇದ್ದಂತಹ ಕಾರಿನ ಮೇಲೆ ಹಲ್ಲೆ ಆಗುವಂಥ ಕೆಲಸ ಆಯಿತು, ಅಥವಾ ಕಾರಿನ ಮೇಲೆ ಕಿಡಿಗೇಡಿಗಳು ಕಾರಿನ ಗಾಜನ್ನು ಒಡೆಯುವಂಥ ಕೆಲಸವನ್ನು ಮಾಡಿದರು. ಜೊತೆಗೆ ದೇವಿಯ ಭಕ್ತರೇನಿದ್ದಾರೆ ಅವರು ಈ ರೀತಿಯಾಗಿ ಅಂದರೆ ಮುಖದ ಮೇಲೆ ರಕ್ತ ಬರುವಂಥ ರೀತಿಯಲ್ಲಿ ಹಲ್ಲೆ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಸೊ ಸದ್ಯಕ್ಕೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ವಕೀಲ ಜಗದೀಶ್ ಅವರನ್ನು ಪೊಲೀಸ್ ವಶಕ್ಕೆ ಪಡೆದಿರುವಂಥದ್ದು. ಜೊತೆಗೆ ಯಾರು ಈ ಕೃತ್ಯವನ್ನು ಎಸಗಿದ್ದಾರೆ ಅಂದರೆ ಈ ರೀತಿಯಾಗಿ ಏಕಾಏಕಿ ಬಂದು ವಕೀಲ ಜಗದೀಶ್ ತೆರಳ್ತಾ ಇದ್ದಂತಹ ಕಾರಿನ ಮೇಲೆ ಹಲ್ಲೆ ನಡೆಸಿದ್ದಾರೆ. ಸೊ ಆಗ ವಕೀಲ ಜಗದೀಶ್ ಅವರ ಅಂಗರಕ್ಷಕ ಗಾಳಿಯಲ್ಲಿ ಗುಂಡಾರಿಸುವಂಥ ಕೆಲಸವನ್ನು ಮಾಡ್ತಾರೆ. ಇದು ಸಮಾಜಕ್ಕೆ ಒಳಿತಾದಂತಹ ನಡೆ ಅಲ್ಲ ಅನ್ನುವಂಥ ರೀತಿಯಲ್ಲಿ ಆ ಒಂದು ಆರೋಪದ ಮೇಲೆ ಈಗ ವಕೀಲ ಜಗದೀಶ್ ಅವರನ್ನು ಪೊಲೀಸರು ವಶಕ್ಕೆ ಪಡೆದಿರುವಂಥದ್ದು. ಸೊ ಎಲ್ಲೋ ಒಂದು ಕಡೆ ಯಾವುದೇ ಆದರೂ ಅಂದರೆ ಮುಂಚೆನೇ ಹೇಳ್ದಂಗೆ ಅತಿಯಾದರೆ ಅಮೃತನೂ ಕೂಡ ವಿಷ ಆಗುತ್ತೆ ಅನ್ನುವಂಥದ್ದು. ಸೊ ಹೋರಾಟಗಳನ್ನು ಮಾಡಬೇಕು, ತಮ್ಮದೇ ಆದಂತಹ ರೀತಿಯಲ್ಲಿ ಯಾರಿಗೂ ಕೂಡ ಸಮಸ್ಯೆ ಅಥವಾ ಕಿರಿಕ್ ಆಗದೇ ಇರುವಂಥ ರೀತಿಯಲ್ಲಿ ಹೋರಾಟಗಳನ್ನು ಮಾಡಬೇಕಾಗತ್ತೆ. ಆದರೆ ವಕೀಲ ಜಗದೀಶು ಮನಸ್ಸಿಗೆ ಬಂದಂಥ ಮಾತುಗಳನ್ನು ಆಡುವಂಥದ್ದಾಗಿರ್ಬೋದು, ಅಂದರೆ ಟ್ರಾಫಿಕ್ ಜಾಮ್ಗಳನ್ನು ಮಾಡಿ ಹೋರಾಟವನ್ನು ಮಾಡುವಂಥದ್ದಾಗಿರ್ಬೋದು, ಅಥವಾ ನಿವಾಸಿಗಳಿಗೆ ಅಥವಾ ಸ್ಥಳೀಯರಿಗೆ ಸಮಸ್ಯೆ ಕಿರಿಕಿರಿ ಮಾಡಿ ಅವರಿಗೆ ಅವರ ಮನಸ್ಸಿಗೆ ಘಾಸಿ ಉಂಟಾಗುವಂಥ ರೀತಿಯಲ್ಲಿ ಪ್ರತಿಭಟನೆಗಳನ್ನು ಮಾಡುವಂಥದ್ದು ಸರಿಯಲ್ಲ. ಸೊ ಒಂದು ವೇಳೆ ಆ ರೀತಿ ಪ್ರತಿಭಟನೆ ಮಾಡಿ ಅತಿರೇಕಕ್ಕೆ ಹೋದರೆ ಏನಾಗುತ್ತೆ ಅನ್ನುವಂಥದ್ದಕ್ಕೆ ವಕೀಲ ಜಗದೀಶ್ ಇದೀಗ ಸೂಕ್ತ ಉದಾಹರಣೆ ಅನ್ನುವಂತಹ ಒಂದು ಮಾತನ್ನು ಕೂಡ ನಿವಾಸಿಗಳು ಹೇಳ್ತಿದ್ದಾರೆ. ಸೊ ನಿಮಗೆ ಈ ವಕೀಲ ಜಗದೀಶ್ ಅವರ ಮೇಲೆ ನಡೆದಿರುವಂಥ ಹಲ್ಲೆ ಆಗಿರ್ಬೋದು, ಅವರ ಹೋರಾಟಗಳಿಗೆ ಸಂಬಂಧಪಟ್ಟಂತೆ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.